ಅಯೋಗ್ಯ ಕಮಲ್ ಹಾಸನನ್ನು, ನಾಡದ್ರೋಹಿ ಕಮಲ್ ಹಾಸನನ್ನು, ನಾಡದ್ರೋಹಿ ಕಮಲ್ ಹಾಸನನ್ನು, ನಾಡದ್ರೋಹಿ ಕಮಲ್ ಹಾಸನನ್ನು.
ರೈತ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ರೈತ ಹೋರಾಟಕ್ಕೆ.
ಧಿಕ್ಕಾರ, ಧಿಕ್ಕಾರ. ಕಮಲ್ ಹಾಸನ್ಗೆ, ನಾಡದ್ರೋಹಿ ಕಮಲ ಸಂಘೆ, ನಾಡದ್ರೋಹಿ ಕಮಲ ಸಂಘೆ ಧಿಕ್ಕರಿಸಿ.
ಕನ್ನಡಿಗರನ್ನ ಕೇಳುವ ಕೇಳಿಸುತ್ತಾಗ ಹೇಳಿಕೆಯನ್ನು ಕೊಟ್ಟಂತ ಕಮಲ್ ಹಾಸನ್, ಅವಿವೇಕಿ ಕಮಲ್ ಹಾಸನ್ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಕಮಲ್ ಹಾಸನ್ ಭೂತ ದಹನ ಮಾಡೋದ್ರ ಮುಖಾಂತರ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇವತ್ತೇನು Chikkamagaluru ಜಿಲ್ಲೆಯಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಕಮಲ್ ಹಾಸನ್ಗೆ ಇದೊಂದು ಎಚ್ಚರಿಕೆ, ಎಚ್ಚರಿಕೆ ಗಂಟೆ. ಮುಂದಿನ ದಿನಗಳಲ್ಲಿ ಕಮಲ್ ಹಾಸನ್ ಯಾವ ಚಿತ್ರಗಳು ಚಿತ್ರಗಳು ಕೂಡ ಕರ್ನಾಟಕದಲ್ಲಿ ತೆರೆಗೊಳ್ಳದೇ ಇರತ್ತಂಗೆ ಕರ್ನಾಟಕ ರಕ್ಷಣೆಗೆ ಹೋರಾಟವನ್ನು ಮಾಡ್ತದೆ. ಕಮಲ್ ಹಾಸನ್ ಕನ್ನಡಿಗರನ್ನ ಕ್ಷಮೆಯಾಚಿಸಬೇಕು. ಇಲ್ಲದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಕರ್ನಾಟಕದ ಒಳಗಡೆ ಬರದೇ ಇರೋ ತರ ಕರ್ನಾಟಕ ರಕ್ಷಣಾ ವೇದಿಕೆ ತಮ್ಮನ್ನ ತಡೀತದೆ. ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಟಿ ಎನ್ ನಾರಾಯಣಗೌಡರ ನೇತೃತ್ವದ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಹೋರಾಟವನ್ನು ಮಾಡ್ತಾ ಇದೆ. ಕನ್ನಡಿಗರನ್ನ ಪ್ರತಿ ಕ್ಷಣದಲ್ಲೂ ಕೂಡ ಕೆಣಕ್ತಕ್ಕಂಥ ಮನಸ್ಥಿತಿ ಉಳ್ಳ ಹೊರ ರಾಜ್ಯದ ನಟರಿಗೆ ಇದೊಂದು ಎಚ್ಚರಿಕೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕೊಡ್ತಾ ಇದೆ.
ಈ ದಿವಸ ನಾಡದ್ರೋಹ ಕೆಲಸವನ್ನ ಮಾಡಿರಕ್ಕಂತ ಕರ್ನಾಟಕದಲ್ಲೇ ಹೆಸರು ಮಾಡಿ ಕರ್ನಾಟಕದ ಅನ್ನವನ್ನ ತಿಂದು ಈ ನಾಡಿಗೆ ದ್ರೋಹ ಬಗ್ದಿರುವ ತಮಿಳುನಾಡಿನ ಕಮಲ್ ಹಾಸನ್ಗೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಧಿಕ್ಕರಿಸ್ತಾ ಇದ್ದೀವಿ. ಅದೇ ರೀತಿ ನಾಲ್ಕು ಸಾವಿರ ವರ್ಷಗಳ ಇತಿಹಾಸ ಇರುವ, ಎಂಟು ಜ್ಞಾನಪೀಠ ಪ್ರಶಸ್ತಿ ಪಡೆದಿರುವ ನಮ್ಮ ಕನ್ನಡ ಭಾಷೆಯನ್ನ ಅವನು ಅವಹೇಳನಕಾರಿಯಾಗಿ ಇವತ್ತು ಮಾತಾಡ್ತಾನೆ. ತಮಿಳಿಂದ ಕನ್ನಡ ಹುಟ್ಟಿದೆ ಅಂತ ಹೇಳ್ತಾನೆ. ಯಾವ ಭಾಷೆಯಲ್ಲಿ ಕನ್ನಡ ಬಂದಿದೆ, ತಮಿಳು ಬಂದಿದೆ ಅನ್ನೋದು ಅವನಿಗೆ ಗೊತ್ತಿಲ್ಲ. ಆದಿಮೂಲ ಯಾವುದು ಅನ್ನೋದು ಅದನ್ನ ಫಸ್ಟ್ ಅವನು ತಿಳ್ಕೊಬೇಕು. ಕನ್ನಡ ಮತ್ತು ತಮಿಳು ಅಣ್ಣ ತಮ್ಮಿಂದರ ಭಾವ ಹೊರತು ಯಾವುದೇ ರೀತಿ ತಾಯಿ ತಂದೆ ತಾಯಿ ತಾಯಿ ಮಕ್ಕಳ ಸಂಬಂಧ ಇಲ್ಲ. ಯಾಕೆಂದ್ರೆ ಕನ್ನಡ ಭಾಷೆಗೆ ನಾಲ್ಕು ಸಾವಿರ ಇತಿಹಾಸ ಇದೆ, ತಮಿಳು ಭಾಷೆಗೆ ಇರೋದು ಕೇವಲ ನೂರಾರು ವರ್ಷದ ಇತಿಹಾಸ ಮಾತ್ರ. ಅವನು ಎಲ್ಲಿಂದ ಬಂತು, ದ್ರಾವಿಡ ಭಾಷೆಯಿಂದ ಹೇಗೆ ನಮಗೆ ವಿಚಲಿತ ಆಯ್ತು ಅಂತ ಅವನು ಫಸ್ಟ್ ತಿಳ್ಕೊಬೇಕು ಅಯೋಗ್ಯ. ಯಾಕೆಂದ್ರೆ ಕನ್ನಡ ನಾಡಲ್ಲೇ ಅನ್ನ ತಿಂದು ಕನ್ನಡ ನಾಡಲ್ಲಿ ಹೆಸರು ಮಾಡಿ ಇವತ್ತು ಕನ್ನಡ ನಾಡಿ ದ್ರೋಹ ಬಗಿತಾ ಇದ್ದಾನೆ. ಇದೇ ರೀತಿ ಅವನು ಮುಂದೆ ಇದೇ ರೀತಿ ಮಾಡಿದ್ರೆ ಅವನ್ನ ಗಡಿಪಾರಿ ನಮ್ಮ ರಾಜ್ಯದ ಒಳಗಡೆ ಕೂಡ ಅವನ್ನ ಕಾಲಿಡೋದಕ್ಕೆ ಕರ್ನಾಟಕ ರಕ್ಷಣೆ ಬಿಡೋದಿಲ್ಲ. ಅವನ ಮುಂದಿನ ಚಿತ್ರಗಳು ಯಾವುದೇ ಕೂಡ ಪ್ರದರ್ಶನಗೊಂಡ್ರು ಕೂಡ ಅದನ್ನ ಧಿಕ್ಕರಿಸಿ ಆ ಪ್ರದರ್ಶನ ನಡೆದಂತೆ ನಾವು ಕರ್ನಾಟಕ ರಕ್ಷಣೆ ತಡಿತೀವಿ. ಅವನಿಗೆ ಈ ಮುಖಾಂತರ ಅವನಿಗೆ ಎಚ್ಚರಿಕೆ ಕೊಡ್ತಾ ಇದ್ವಿ. ಅವನು ಈ ಕೂಡಲೇ ಕನ್ನಡ ನಾಡಿನ ಜನತೆಯ ಕ್ಷಮೆ ಕೇಳಬೇಕು. ಅವನು ಈ ನಾಡಿಗೆ ಬಂದು ನನ್ನ ತಪ್ಪಾಯಿತು, ನಾನು ಇನ್ನು ಮುಂದೆ ಈ ರೀತಿ ಮಾಡಿ ನಾನು ಮಾಡಿ ಕೊಟ್ಟಿರೋ ಹೇಳಿಕೆ ತಪ್ಪಾಯಿತು, ಕನ್ನಡ ಭಾಷೆಗೆ ಇತಿಹಾಸ ಇದೆ ಅಂತ ಅವನು ಅದನ್ನು ತಿಳ್ಕೊಂಡು ಆ ವಿಚಾರವನ್ನು ಕನ್ನಡ ನಾಡಿನ ಜೊತೆಗೆ ತಿಳಿಸ್ಬೇಕು ಅಂತೇಳಿ ಒಂದು ಉಗ್ರ ಎಚ್ಚರಿಕೆಯನ್ನು ಅವನಿಗೆ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇವತ್ತು ನಮ್ಮ ನಾಡಿನ ಜನತೆ, ನಾಡಿನ ದೊಡ್ಡ ದೊಡ್ಡ ಸ್ಟಾರ್ ನಟರುಗಳು ಕೂಡ ಅವನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ನಾಡಲ್ಲಿ ಅನ್ನ ತಿಂದು ಈ ನಾಡಿನಲ್ಲೇ ಬೆಳೆದು ಹೆಸರು ಮಾಡಿದಂಥ ದೊಡ್ಡ ದೊಡ್ಡ ಕಲಾವಿದರು ಕೂಡ ಇವತ್ತು ಅವ್ರಿಗೆ ಇದು ಮಾಡ್ತಾರೆ. ಇದೇ ರೀತಿ ಮುಂದುವರೆದ್ರೆ ಈ ನಾಡಿನ ದೊಡ್ಡ ಕಲಾವಿದರಾದ್ರೂ ಕೂಡ ಬಿಡೋದಿಲ್ಲ, ಅವ್ರನ್ನೂ ಕೂಡ ಈ ರಾಜ್ಯದಿಂದ ಗಡಿಪಾರು ಮಾಡಬೇಕಾಗುತ್ತೆ. ಅವ್ರಿಗೂ ಕೂಡ ಧಿಕ್ಕರಿಸಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಅವ್ರಿಗೆ ಛೀಮಾರಿ ಹಾಕ್ಬೇಕಾಗುತ್ತೆ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ.
ಎಲ್ರಿಗೂ ಗೊತ್ತಿದೆ, ಕಮಲ್ ಹಾಸನ್ ರವರು ಒಂದು ನಮ್ಮ ಕನ್ನಡ ನಾಡಿನ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ಇವತ್ತು ಮಾತಾಡಿದ್ದಾರೆ. ಎಲ್ರಿಗೂ ಗೊತ್ತಿದೆ, ಪ್ರತಿಯೊಬ್ಬರು ಇದ್ರ ಬಗ್ಗೆ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅವರು ಕ್ಷಮೆ ಕೇಳಿದ್ರೆ ಇವತ್ತು ಇಲ್ಲಿವರೆಗೂ ಬರ್ತಾ ಇರ್ಲಿಲ್ಲ. ಒಂದೇ ಒಂದು ಕ್ಷಮೆ ಕೇಳ್ಬೋದಾಗಿತ್ತು, ಆದ್ರೆ ಅವ್ರನ್ನ ಕ್ಷಮೆ ಕೇಳಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆದ್ರೆ ಅವ್ರು ಆ ಥರ ಹೇಳಿ ಹೇಳಿಕೆ ಕೊಟ್ಟಿರೋದು ತುಂಬಾ ದೊಡ್ಡ ತಪ್ಪು. ಇವತ್ತು ಅವ್ರೇನಾದ್ರೂ ಕ್ಷಮೆ ಕೇಳಲಿಲ್ಲ ಅಂತ ಹೇಳಿದ್ರೆ ಇವತ್ತು ಸಣ್ಣದಾಗಿ ನಾವು ಹೋರಾಟ ಮಾಡಿದೀವಿ, ಇನ್ನು ದೊಡ್ಡ ಮಟ್ಟದ ಹೋರಾಟ ಮಾಡ್ಬೇಕಾಗತ್ತೆ. ಹಾಗೂ ಅವರ ಚಿತ್ರಗಳು ಯಾವುದೇ ನಮ್ಮ ಕರ್ನಾಟಕದೊಳಗೆ ಬಂದ್ರೆ ಯಾವ ಚಿತ್ರಗಳನ್ನು ಕೂಡ ನಾವು ಚಿತ್ರಮಂದಿರದಲ್ಲಿ ಓಡ್ಲಿಕ್ಕೆ ನಾವು ಕೊಡಲ್ಲ, ನಾವು ಬಹಿಷ್ಕಾರ ಆಗ್ತೀವಿ. ಯಾವುದೇ ಚಲನಚಿತ್ರಗಳು ಅವ್ರದ್ದು ಇಲ್ಲಿ ಮೂಡಿ ಬರಬಾರ್ದು. ಹಾಗೂ ಅವರು ಈಗ ಸ್ವಲ್ಪದಲ್ಲೇ ಇಷ್ಟು ಪ್ರತಿಭಟನೆಯಲ್ಲೇ ಅವ್ರೇನಾದ್ರೂ ಕ್ಷಮೆ ಕೇಳಿದ್ರೆ ಮುಂದಕ್ಕೆ ನಿಜವಾಗ್ಲೂ ಅವರು ಒಳ್ಳೆಯವರಾಗ್ತಾರೆ. ಇಲ್ಲ ಅಂತ ಹೇಳಿದ್ರೆ ಕನ್ನಡಿಗರನ್ನ ಕೆಣಕ್ದಂಗೆ ಆಗುತ್ತೆ. ಯಾರೋ ಇತಿಹಾಸಕಾರರು ಹೇಳಿದ್ರಂತೆ ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಬಂದಿದ್ದು ಅಂತ ಹೇಳಿ, ಆದ್ರೆ ಯಾರು ಕೇಳಿ ಹೇಳಿದ್ರು ಅವರು? ಬಾಯಿ ಇದೆ ಅಂತ ಹೇಳ್ಬಿಟ್ಟು ಮಾತಾಡ್ತಾರ ಅವರು? ಅದನ್ನ ಫಸ್ಟ್ ತಿಳ್ಕೊಬೇಕು, ಯಾವ್ದ್ರಿಂದ ಬಂದಿದೆ ಕನ್ನಡ, ಹೇಗ್ ಬಂದಿದೆ ಕನ್ನಡ ಅಂತ ಹೇಳಿ. ಆದ್ರೆ ಯಾರೇ ಆಗ್ಲಿ, ಕನ್ನಡ ಭಾಷೆನೂ ನಮಗೆ ತಮಿಳು ಭಾಷೆನೂ ಒಂದೇ, ಎಲ್ಲನೂ ಒಂದೇ. ಆದ್ರೆ ಯಾವತ್ತು ಭಾಷೆಗಳ ವಿರುದ್ಧವಾಗಿ ಮಾತಾಡಿದವ್ರು ತಪ್ಪು. ಆದ್ರೆ ಅವ್ರು ಕ್ಷಮೆ ಕೇಳಲೇಬೇಕು. ಎಲ್ಲರ ಹತ್ರ ಕ್ಷಮೆ ಕೇಳಿದ್ರೆ ಅವ್ರು ನಿಜವಾಗ್ಲೂ ದೊಡ್ಡವರಾಗ್ತಾರೆ. ಕ್ಷಮೆ ಕೇಳಲಿಲ್ಲ ಅಂದ್ರೆ ಮುಂದಕ್ಕೆ ದೊಡ್ಡ ಇದು ಇದ್ರ ಬಗ್ಗೆ ದೊಡ್ಡದಾದ ಹೋರಾಟವನ್ನ ನಾವು ಖಂಡಿತವಾಗ್ಲೂ ನಾವು ರಕ್ಷಣಾ ವೇದಿಕೆಯಿಂದ ಮಾಡ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತಿದ್ದೇನೆ.
Isiri Today, voice of democracy.